ಅದ್ಭುತವಾದ ರುಚಿ ಇರುವಂತಹ, ಅದರಲ್ಲೂ ಎರಡೇ ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಳುವಂತಹ ರಸಮ್ಮು. ನಾಲ್ಗೆ ರುಚಿ ಏನಾದರೂ ಸಿಗ್ತಾ ಇಲ್ಲ ಅಂದರೆ ಒಂದು ಸರಿ ಈ ರಸಂನ ಮಾಡ್ಕೊಂಡು ನೋಡಿ, ನಾಲ್ಗೆ ರುಚಿ ಮತ್ತೆ ಬಂದ್ಬಿಡುತ್ತೆ. ಅಷ್ಟು ರುಚಿಯಾಗಿರುವಂತಹ ರಸಂ ಇದು. ಹೇಗಿದನ್ನು ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬಂದುಬಿಡುತ್ತೆ, ತಕ್ಷಣ ವಿಡಿಯೋನ ನೀವು ನೋಡ್ಬೋದು. ಈ ರಸಂನ ಮಾಡ್ಕೊಳ್ಳೋದಕ್ಕೆ ಯಾವುದೇ ಥರ ತೊಗರಿ ಬೇಳೆ ಕೂಡ ಬೇಕಾಗಲ್ಲ. ಇದಕ್ಕೆ ಒಂದು ಮೂರು ಟೊಮೊಟೊ, ಸ್ವಲ್ಪ ಹುಣಸೆ ಹಣ್ಣು ಇಷ್ಟಿದ್ಬಿಟ್ರೆ ಒಂದೊಳ್ಳೆ ರುಚಿಕರವಾದ ರಸಂ ಕೂಡ ರೆಡಿಯಾಗಿಬಿಡುತ್ತೆ. ಇಲ್ಲಿ ನಾನು ಒಂದು ಮೂರು ಜನಕ್ಕೆ ಆಗುವಷ್ಟು ರಸಂನ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಮೂರು ಟೊಮೊಟೊ, ಸ್ವಲ್ಪ ಹುಣಸೆ ಹಣ್ಣು, ಅದನ್ನು ನೀರಲ್ಲೇ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಮೂರು ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ಇದಕ್ಕೀಗ ರಸಂ ಪೌಡರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳು, ಅದರ ಅರ್ಧದಷ್ಟು ಜೀರಿಗೆ, ಕಡಲೆಬೇಳೆ, ಒಂದು ಕಾಲು ಸ್ಪೂನಷ್ಟು ಕಾಳುಮೆಣಸು, ಒಂದು ಎರಡು ಬೆಳ್ಳುಳ್ಳಿ, ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಕರಿಬೇವು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆದಷ್ಟು ಮನೆಯಲ್ಲೇ ಈ ರೀತಿ ಮಸಾಲೆನ ರೆಡಿ ಮಾಡಿಕೊಂಡು ರಸಮು ಅಥವಾ ಸಾಂಬಾರು ಮಾಡ್ಕೊಳ್ಳೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಪ್ಯಾಕೆಟ್ ಪುಡಿನೆಲ್ಲ ತೊಗೊಂಬಂದು ಸಾಂಬಾರು ರಸಮು ಮಾಡಿಕೊಂಡ್ರೆ ರುಚಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಇದನ್ನು ಎಣ್ಣೆನ ಹಾಕದೆ ಬರೀ ಡ್ರೈ ರೋಸ್ಟ್ನ ಮಾಡ್ಕೊಳ್ಳಿ. ಅದರಿಂದ ಇದನ್ನು ಪುಡಿ ಮಾಡ್ಕೊತೀವಲ್ವ, ತುಂಬ ಚೆನ್ನಾಗಿ ಪೌಡರ್ ರೀತಿ ಪುಡಿಯಾಗುತ್ತೆ. ಎಣ್ಣೆನ ಹಾಕಿ ರೋಸ್ಟ್ ಮಾಡೋದ್ರಿಂದ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಳುವಾಗ ಅದು ಮುದ್ದೆ ಮುದ್ದೆ ಥರ ಅಂಟ್ಕೊಳ್ಳುತ್ತೆ. ಅದರಿಂದ ತುಂಬ ಚೆನ್ನಾಗಿ ಪೌಡರ್ ರೀತಿ ಆಗೋದಿಲ್ಲ. ಹಾಗಾಗಿ ಎಣ್ಣೆ ಹಾಕದೆ ಡ್ರೈ ರೋಸ್ಟು ಮಾಡ್ಕೋಬೇಕು. ಈ ರೀತಿ ಮಸಾಲೆಗೆ ರೆಡಿ ಮಾಡುವಂತಹ ಕಾಳುಗಳನ್ನೆಲ್ಲ ಫ್ರೈ ಮಾಡ್ಕೊಳ್ಳುವಾಗ ಆದಷ್ಟು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ರೋಸ್ಟ್ ಮಾಡ್ಕೊಳ್ಳಿ. ಅದರಿಂದ ತುಂಬ ಚೆನ್ನಾಗಿ ಕಾಳುಗಳು ಉರಿಯುತ್ತೆ, ಹಾಗೆ ಘಮ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದೀಗ ಫ್ರೈ ಮಾಡ್ಕೊಂಡಿದ್ದಾಯಿತು. ಇದನ್ನು ಈಗ ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಇದೀಗ ಪೂರ್ತಿಯಾಗಿ ತಣ್ಣಗಾಗಿದೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ತುಂಬ ನುಣ್ಣಗೆ ರುಬ್ಕೋಬೇಕು. ನೀರನ್ನೆಲ್ಲ ಹಾಕಿ ರುಬ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇದು ಪೌಡರ್ ಪೌಡರ್ ಥರ ಇರಬೇಕು. ಜಾಸ್ತಿ ಉಳಿತು ಅಂದರೆ ಸ್ಟೋರ್ ಕೂಡ ಮಾಡ್ಕೋಬೋದು. ಅಷ್ಟರಲ್ಲಿ ಇದು ಟೊಮೊಟೊ ಮತ್ತು ಹುಣಸೆ ಹಣ್ಣನ್ನು ಬೇಯೋದಕ್ಕಿಟ್ಟಿದ್ವಿ ಅಲ್ವಾ, ಅದು ಕೂಡ ಪೂರ್ತಿ ತಣ್ಣಗಾಗಿದೆ. ಆದಷ್ಟು ಇದೇ ರೀತಿ ಕೈಯಲ್ಲಿ ಸ್ಮ್ಯಾಶ್ ಮಾಡಿಕೊಂಡು ಆ ಟೊಮೊಟೊ ಮತ್ತು ಹುಣಸೆಹಣ್ಣೆಲ್ಲ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಆಗಬೇಕು, ಆ ರೀತಿ ಮಾಡ್ಕೊಳ್ಳಿ. ಇದನ್ನು ಕೂಡ ಮಿಕ್ಸಿ ಜಾರಿಗೆಲ್ಲ ಹಾಕ್ಬಿಟ್ಟು ರುಬ್ಕೊಂಡು ಸಾಂಬಾರನ್ನ ಅಥವಾ ರಸಂನ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅದರ ರುಚಿನೇ ಬೇರೆ ಥರ ಇರುತ್ತೆ, ರಸಂ ರುಚಿನೇ ಬೇರೆ ಥರ ಇರುತ್ತೆ. ಆದ್ರ ಕಾರಣ ಈ ರೀತಿ ಕೈಯಲ್ಲೇ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದನ್ನೀಗ ನೀಟಾಗಿ ಒಂದು ಪಾತ್ರೆಗೆ ಸೋಸ್ಕೊಂಡ್ಬಿಡೋಣ.
ಈ ರೀತಿ ಜರಡಿ ಏನಾದರೂ ಇತ್ತು ಅಂದರೆ ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಆ ನೀರನ್ನೆಲ್ಲ ಸೋಸ್ಕೊಂಬಿಡಿ. ಇದೇ ನೀರಲ್ಲಿ ಉಳಿದಿರುವಂತಹ ಟೊಮೊಟೊ, ಹುಣಸೆಹಣ್ಣು ಎಲ್ಲ ಇದೆ ಅಲ್ವಾ, ಅದನ್ನು ಕೂಡ ಕೈಯಲ್ಲೇ ನೀಟಾಗಿ ಕಿವುಚ್ಕೋಬೋದು. ಬಿಸಿರೋ ಕಾರಣ ನಾನು ಸ್ಪೂನಲ್ಲೇ ಮಾಡ್ಕೊತಾ ಇದ್ದೀನಿ ಅಷ್ಟೇ. ತುಂಬಾ ರುಚಿಯಾಗಿರುತ್ತೆ. ಒಂದು ಸರಿ ಮಾಡಿಕೊಂಡ್ರೆ ಪದೇ ಪದೇ ತಿಂತಾ ಇರಬೇಕು ಅನಿಸುತ್ತೆ. ಮಕ್ಕಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ. ಕಾಳು ಮೆಣಸು ಅದನ್ನು ಹಾಕಿರೋದ್ರಿಂದ ಶೀತ ಕೆಮ್ಮು ಆದಾಗ ಈ ರಸಂನ ಮಾಡ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ನೋಡಿ, ಈಗ ರಸಂ ಮಾಡೋದಕ್ಕೆ ಈ ನೀರು ಕೂಡ ರೆಡಿ ಆಯಿತು. ಇದಕ್ಕೀಗ ಒಗ್ಗರಣೆನ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಅಥವಾ ಮೂರು ಚಮಚದಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಬೇಕಿದ್ದರೆ ತುಪ್ಪ ಬೇಕಾದ್ರೂ ಹಾಕ್ಕೋಬೋದು, ಅಥವಾ ಎಣ್ಣೆ ಬೇಕಿದ್ದರೆ ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ನಾನಿಲ್ಲಿ ಒಂದು ಎರಡು ಬೆಳ್ಳುಳ್ಳಿನ ತೊಗೊಂಡು ಅದನ್ನು ಚೆನ್ನಾಗಿ ಜಜ್ಕೊಂಡಿದ್ದೀನಿ. ನೀವು ಹಿಂಗೇನಾದರೂ ಉಪಯೋಗಿಸ್ತೀರಾ ಅಂತಂದರೆ ಖಂಡಿತ ರಸಂಗಳಿಗೆ ಹಿಂಗಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಹಾಗಾಗಿ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿನ ಮುರ್ಕೊಂಡು ಹಾಕ್ಕೊಂಡಿದ್ದೀನಿ, ಮತ್ತು ಕರಿಬೇವು. ಇಷ್ಟೇ ಒಗ್ಗರಣೆಗೆ. ಇದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಆದಷ್ಟು ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೊಳ್ಳಿ, ಅದರಿಂದ ಕೆಮ್ಮು ಶೀತ ಇದ್ದರೆ ತುಂಬ ಬೇಗ ಕಡಿಮೆ ಆಗಿಬಿಡುತ್ತೆ ಈ ಬೆಳ್ಳುಳ್ಳಿಯಿಂದ. ಈಗ ರೆಡಿ ಮಾಡಿಟ್ಕೊಂಡಂತಹ ರಸಂ ಪೌಡರು ಅದನ್ನು ಮೊದಲೇ ಎಣ್ಣೆಯಲ್ಲೇ ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೊಳ್ಳಿ. ಆ ಎಣ್ಣೆಯಲ್ಲಿ ಮಸಾಲೆ ಸೇರಿದರೆ ಒಂದು ಘಮ ಬರುತ್ತೆ, ಅಲ್ಲಿವರೆಗೂ ಸ್ವಲ್ಪ ಬಾಡಿಸ್ಕೊಂಡು ಈಗ ಆಗಲೇ ಟೊಮೊಟೊ ಮತ್ತು ಹುಣಸೆ ಹಣ್ಣಿನ ರಸನ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು ಅಷ್ಟೇ. ಇಲ್ಲಿ ನಾವು ಮೂರು ಟೊಮೊಟೊ ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ವಲ್ವ, ಅದು ಮೂರು ಜನಕ್ಕೆ ಈ ರಸಮ್ ಆಗುತ್ತೆ. ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಟೊಮೊಟೊ ಹಾಕ್ಕೊಂಡು ರಸಮ್ನ ಮಾಡ್ಕೋಬೋದು. ನೋಡಿ, ಈಗ ಇದು ಇಷ್ಟ ಆಗಿದೆ. ಸ್ವಲ್ಪ ರುಚಿ ನೋಡ್ಕೊಳ್ಳಿ. ಅಕಸ್ಮಾತು ಟೊಮೊಟೊ ಹುಣಸೆ ಹಣ್ಣು ಎಲ್ಲ ಜಾಸ್ತಿ ಹುಳಿ ಇತ್ತು ಅಂದರೆ ಇನ್ನೂ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದನ್ನೀಗ ಚೆನ್ನಾಗೆ ಕುದಿಸ್ಕೋಬೇಕು. ನಾನಿಲ್ಲಿ ಉಪ್ಪನ್ನು ಎಲ್ಲೂ ಕೂಡ ಬಳಸಿಲ್ಲ. ಆವಾಗಲೇ ಸ್ವಲ್ಪ ಟೊಮೊಟೊನ ಬೇಯಿಸ್ಕೊಳೋದಕ್ಕೋಸ್ಕರ ಮಾತ್ರ ಸ್ವಲ್ಪ ಉಪ್ಪನ್ನು ಇದಕ್ಕೆ ಸೇರಿಸ್ಕೊಂಡಿದ್ವಿ. ಹಾಗಾಗಿ ಸ್ವಲ್ಪ ರುಚಿನ ನೋಡಿಬಿಟ್ಟು ಉಪ್ಪು ಅಥವಾ ಖಾರ ಏನಾದರೂ ಬೇಕಿತ್ತು ಅಥವಾ ಮಸಾಲೆ ಏನಾದರೂ ಬೇಕಿತ್ತು ಅಂದರೂ ಕೂಡ ಇದಕ್ಕೆ ಸೇರಿಸ್ಕೋಬೋದು. ಮೇಲ್ಗಡೆ ಮಸಾಲ ಪೌಡ್ರ್ ಹಾಕಿದರೂ ಕೂಡ ಸಾಂಬಾರಲ್ಲಿ ಚೆನ್ನಾಗಿ ಕುದಿಯುತ್ತೆ. ಇಲ್ಲಿ ಸ್ವಲ್ಪ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ರಸಮ್ಮು ಸ್ವಲ್ಪ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಇದ್ದರೆ ಮಾತ್ರ ರಸಮ್ಮು ಅಂತ ಹೇಳೋದು. ಅದಕ್ಕೀಗ ಒಂದು ಸ್ವಲ್ಪ ಬೆಲ್ಲದ ಪುಡಿ, ಸ್ವಲ್ಪ ಅರಶಿನ ಪುಡಿ ಇಷ್ಟನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಚೆನ್ನಾಗಿ ಕುದೀತು ಅಂದರೆ ರಸಂ ರೆಡಿ ಆಯಿತು ಅಂತಲೇ. ಈಗ ಸ್ವಲ್ಪ ಹಸಿ ಕಾಯಿ ತುರಿ ಇರುತ್ತಲ್ವ, ಅದನ್ನು ಸ್ವಲ್ಪ ಸೇರಿಸ್ಕೊಳ್ಳಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಂತಹ ಕೊತ್ತಂಬರಿ ಸೊಪ್ಪೇನಾದರೂ ಇತ್ತು ಅಂತಂದರೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ರಸಂ ಕೂಡ ರೆಡಿಯಾಗಿಬಿಡುತ್ತೆ.
ಬರೀ ಅನ್ನ ಸಾಂಬಾರು ಊಟ ಮಾಡೋದು ಅಷ್ಟೇ ಅಲ್ಲ, ಮಕ್ಕಳು ಕೂಡ ಇಷ್ಟಪಟ್ಟು ಕಪ್ಪಲ್ಲಿ ಹಾಕಿಸ್ಕೊಂಡು ಈ ರಸಂನ ಕುಡಿತಾರೆ, ಅಷ್ಟು ರುಚಿಯಾಗಿರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ರಸಂ ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ. ಏನಾದರೂ ತಪ್ಪಿದರೆ ಇದು ತಪ್ಪಾಗಿತ್ತು ಅಥವಾ ಇನ್ನೂ ಏನಾದರೂ ಆ್ಯಡ್ ಮಾಡ್ಕೋಬೋದು ಅಂತ ಕೂಡ ನೀವು ತಿಳಿಸ್ಬೋದು. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ವಿಡಿಯೋನ ನೋಡ್ತಾ ಇದ್ರಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು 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 ವಿಡಿಯೋನ ಶೇರ್ ಮಾಡ್ಕೊಳ್ಳಿ.